ಪ್ರಧಾನಿ ಮೋದಿ ದೇಶದ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವ್ರ ಮನೆಗೆ ಭೇಟಿ ನೀಡಿರೋದು ಯಾಕೆ ದೊಡ್ಡ ವಿಷಯ ಆಗಿದೆ? ಇದು ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ಹೆಗ್ಗಳಿಕೆಯನ್ನ ಅಪಾಯಕ್ಕೆ ಸಿಲುಕಿಸ್ತಾ ಇದೆಯಾ? ಪ್ರಧಾನಿ ಮೋದಿ ಬಗ್ಗೆ ಈ ಹಿಂದೆ ನ್ಯಾಯಾಧೀಶರು ಹೇಳಿದ್ದೇನು? ನ್ಯಾಯಾಂಗ ಮತ್ತು ಶಾಸಕಾಂಗದ ಪ್ರತ್ಯೇಕತೆ ಯಾಕೆ ಬಹಳ ಮುಖ್ಯ? ನ್ಯಾಯವೇ ದೊಡ್ಡ ಧರ್ಮ ಅಲ್ವಾ? ನ್ಯಾಯಾಧೀಶರೊಂದಿಗಿನ ವಿ ಎಚ್ ಪಿ ಸಮಾವೇಶ ಯಾಕೆ ಅಪಾಯಕಾರಿ? ನಿವೃತ್ತಿಯ ನಂತರ ನ್ಯಾಯಾಧೀಶರಿಗೆ ಹುದ್ದೆಗಳು ಯಾಕೆ ಅಪಾಯಕಾರಿ? ವಿಪಕ್ಷಗಳು ಯಾಕೆ ಮೌನವಾಗಿವೆ? ಅವು ಮಾತನಾಡ್ಲಾರ್ವಾ? ಈ ಮಹತ್ವದ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಪರಿಶೀಲಿಸೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋದ ಲಿಂಕನ್ನು ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಪ್ರಧಾನಿ ನರೇಂದ್ರ ಮೋದಿ ಮುಖ್ಯ ನ್ಯಾಯಮೂರ್ತಿಗಳ ಮನೆಗೆ ಭೇಟಿ ನೀಡಿರುವಂತಹ ಇಪ್ಪತ್ತೊಂಬತ್ತು ಸೆಕೆಂಡ್ಗಳ ವಿಡಿಯೋ ಮಾತ್ರ ಇದೆ. ಸಿಜೆ ಅವ್ರ ಮನೆಗೆ ಭೇಟಿ ನೀಡಿದಂಥ ಫೋಟೋವನ್ನ ಸ್ವತಃ ಪ್ರಧಾನಿಯವರೇ ಎಕ್ಸ್ನಲ್ಲಿ ಬಹಿರಂಗಪಡಿಸಿದ್ದಾರೆ. ಪ್ರಧಾನಿ ವೆಬ್ಸೈಟ್ನಲ್ಲೂ ಹತ್ತು ಫೋಟೋಗಳಿವೆ. ಪ್ರಧಾನಿಯವರ ಯೂಟ್ಯೂಬ್ ಚಾನೆಲ್ನಲ್ಲೂ ಇಪ್ಪತ್ತೊಂಬತ್ತು ಸೆಕೆಂಡ್ಗಳ ವಿಡಿಯೋ ಸಿಗುತ್ತೆ. ಮುಚ್ಚಿಡುವಂಥ ವಿಷಯ ಆಗಿದ್ರೆ ಪ್ರಧಾನಿಯೇ ಯಾಕೆ ಇದನ್ನ ಬಹಿರಂಗಪಡಿಸ್ತಾ ಇದ್ರು? ಆದ್ರೆ ಇದರಲ್ಲಿ ಹೇಳ್ಬೇಕಾಗಿರುವಂಥ ವಿಚಾರ ಆದ್ರೂ ಏನಿದೆ? ಮುಖ್ಯ ನ್ಯಾಯಮೂರ್ತಿ ಕೂಡ ಸಮಾಜದಲ್ಲಿ ಅವರಿವರನ್ನ ಭೇಟಿಯಾಗೋದು ಸಹಜ. ಇಲ್ಲಿ ಮೋದಿ ಮುಖ್ಯ ನ್ಯಾಯಮೂರ್ತಿಗಳ ಮನೆಗೆ ಬಂದದ್ದು ಇಷ್ಟೇ ಸಹಜವಾದದ ಅಥವಾ ಇನ್ನೇನಾದ್ರೂ ಇದೆಯಾ? ಈ ವಿಡಿಯೋ ನೋಡ್ತಾ ಇದ್ರೆ ಬೇರೆ ಏನೋ ಅನಿಸ್ತಾ ಇದ್ರು ಹೇಳಲಿಕ್ಕಾಗದಂಥ ಸ್ಥಿತಿ. ಇದನ್ನ ದೇಶದ ರಾಜಕೀಯ ಸಂದರ್ಭದ ಹಿನ್ನೆಲೆಯಲ್ಲಿ ನೋಡ್ಬೇಕಾ? ಹಾಗೆ ನೋಡೋದದ್ ಸರಿನಾ? ರಾಜಕೀಯ ನಾಯಕರು ಚುನಾವಣೆಯಲ್ಲಿ ಗೆದ್ದಾಗ ನ್ಯಾಯಾಧೀಶರು ಹೂಗುಚ್ಛವನ್ನ ಕಳಿಸಿದ್ರೆ, ಅಭಿನಂದಿಸಿ ಪತ್ರ ಬರೆದ್ರೆ ನ್ಯಾಯಾಂಗದ ಮೇಲಿನ ಜನರ ವಿಶ್ವಾಸನೇ ಕುಸಿದು ಹೋಗುತ್ತೆ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ನ್ಯಾಯಮೂರ್ತಿ ವಿ ಡಿ ತುಳಜಾಪುರ್ಕರ್ ಹೇಳಿದ್ರು. ಅವರ ಈ ಮಾತು ಇಂದಿರಾ ಗಾಂಧಿಯವರಿಗೆ ನ್ಯಾಯಮೂರ್ತಿ ಪಿ ಎನ್ ಭಗವತಿ ಅವರು ಬರೆದಂಥ ಪತ್ರಕ್ಕೆ ಸಂಬಂಧಿಸಿದಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತರ ಜನವರಿ ಹದಿನೈದರಂದು ನ್ಯಾಯಮೂರ್ತಿ ಪಿ ಎನ್ ಭಗವತಿ ಅವರು ಇಂದಿರಾ ಗಾಂಧಿ ಅವರಿಗೆ ಲೋಕಸಭೆ ಚುನಾವಣೆ ಗೆದ್ದಾಗ ಅಭಿನಂದಿಸಿ ಪತ್ರವನ್ನ ಬರೆದಿದ್ರು. ಅವ್ರು ಹಾಗೆ ಇಂದಿರಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಕ್ಕೆ ತೀವ್ರ ಟೀಕೆಯು ಕೂಡ ನ್ಯಾಯಾಂಗದ ವಲಯದಲ್ಲೇ ವ್ಯಕ್ತ ಆಗಿತ್ತು. ಅದಾದ ನಂತರ ನ್ಯಾಯಮೂರ್ತಿ P N Bhagwati supreme court ಮುಖ್ಯ ನ್ಯಾಯಮೂರ್ತಿಯು ಕೂಡ ಆದ್ರು. ಈ ಪ್ರಸಂಗವನ್ನ ಅಭಿನವ್ ಚಂದ್ರಚೂಡ್ ತಮ್ಮ ಪುಸ್ತಕ ಸುಪ್ರೀಂ ವಿಸ್ಪರ್ಸ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈ ಪ್ರಸಂಗ ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿಯೇ ಒಂದು ದೊಡ್ಡ ನಾಚಿಕೆಗೇಡಾಗಿತ್ತು. ನ್ಯಾಯಮೂರ್ತಿ ವಿ ಡಿ ತುಳಜಾಪುರ್ಕರ್ ಅವರ ಆಕ್ರೋಶಕ್ಕೆ ಕಾರಣವಾದಂತಹ ಹಾಲಿ ನ್ಯಾಯಾಧೀಶರೊಬ್ಬರು ರಾಜಕಾರಣಿಗೆ ಬರೆದಿದ್ದಂತಹ ಪತ್ರದ ವಿಚಾರವನ್ನ ಪುಸ್ತಕದಲ್ಲಿ ಹೈಕೋರ್ಟ್ ನ್ಯಾಯಮೂರ್ತಿಯೊಬ್ಬರ ಟಿಪ್ಪಣಿಯ ಬಗ್ಗೆ ಹೇಳುವಾಗ ಅದನ್ನು ಪ್ರಸ್ತಾಪ ಮಾಡಲಾಗಿದೆ. ಮೇಘಾಲಯ ಹೈಕೋರ್ಟ್ನ ನ್ಯಾಯಮೂರ್ತಿ ಎಸ್ ಆರ್ ಸೇನ್ ತಮ್ಮ ತೀರ್ಪಿನಲ್ಲಿ ಮೋದಿಯನ್ನು ಹಾಡಿ ಹೊಗಳಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ಮಾತ್ರನೇ ಭಾರತ ಇಸ್ಲಾಮಿಕ್ ರಾಷ್ಟ್ರ ಆಗೋದನ್ನ ತಡೆಯೋದು ಸಾಧ್ಯ ಅಂತ ಅವರು ತಮ್ಮ ತೀರ್ಪಿನ ಟಿಪ್ಪಣಿಯಲ್ಲಿ ಹೇಳಿದ್ರು.
ಸುಪ್ರೀಂ ಕೋರ್ಟ್ ಜಡ್ಜ್ ನ್ಯಾಯಮೂರ್ತಿ ಎಂ ಆರ್ ಶಾ ಒಮ್ಮೆ ಮೋದಿ ನನ್ನ ಹೀರೋ ಅಂತ ಹೇಳ್ಬಿಟ್ಟಿದ್ರು, ಮಾಡೆಲ್ ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಎಚ್ ಎಸ್ ಕಪಾಡಿಯ ನ್ಯಾಯಾಧೀಶರಾದವರು ಸಂತರ ಆಗಿರಬೇಕು, ಅವರು ರಾಜಕೀಯ ನಾಯಕರಿಂದ ದೂರನೇ ಇರಬೇಕು ಅಂತ ಹೇಳಿದ್ರು. ಆದ್ರೆ ಅವರು ಈ ಮಾತನ್ನ ಕೇಳೋರು ಯಾರೂ ಇರಲಿಲ್ಲ. ಸುಪ್ರೀಂ ಕೋರ್ಟ್ ಕಲಾಪ ವರದಿಗಾರಿಕೆಯಲ್ಲಿ ಅನುಭವ ಇರುವಂತಹ ಪತ್ರಕರ್ತ ಸೌರಭ್ ದಾಸ್ ಹೇಗೆ ರಾಜಕೀಯವಾಗಿ ಸೂಕ್ಷ್ಮವಾಗಿರುವಂತಹ ಪ್ರಕರಣಗಳು ನಿರ್ದಿಷ್ಟ ನ್ಯಾಯಾಧೀಶರ ಪೀಠದ ಮುಂದೆ ಹೋಗ್ತವೆ ಅನ್ನೋದನ್ನ ಗಮನಿಸಿರೋದಿದೆ. ಈ ರೀತಿ ಕೇಸ್ಗಳು ಯಾವ ಪೀಠದ ಮುಂದೆ ಹೋಗ್ಬೇಕು ಅಂತ ಲಿಸ್ಟಿಂಗ್ ಆಗೋದನ್ನ ರೋಸ್ಟರ್ ಅಂತ ಹೇಳಲಾಗತ್ತೆ. ಇದೆಲ್ಲದರ ಮೇಲೆ ಹಿಡಿತಾ ಇರುವಂತಹ ಮುಖ್ಯ ನ್ಯಾಯಮೂರ್ತಿಯನ್ನ ಮಾಸ್ಟರ್ ಆಫ್ ರೋಸ್ಟರ್ ಅಂತ ಹೇಳಲಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ಸಿಜೆಐ ಆಗಿ ಪ್ರಮಾಣ ವಚನ ಸ್ವೀಕರಿಸಿದಂತಹ ಕೆಲ ದಿನಗಳ ಬಳಿಕ ಚಂದ್ರಚೂಡ್ ಅವರು ಪ್ರಕರಣಗಳ ಲಿಸ್ಟಿಂಗ್ ಅನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದಾಗಿ ಹೇಳಿದ್ರು. ಅವರು ಬದಲಾವಣೆ ತರಬೇಕು ಅಂತ ಅಂದ್ಕೊಂಡಿದ್ದೇನೋ ಇರಬಹುದೇನೋ, ಆದ್ರೆ ಬದಲಾವಣೆ ಆಯ್ತಾ? ಈ ವಿಡಿಯೋವನ್ನ ನೋಡಿ ಸೌರಭ್ ದಾಸ್ ಅದನ್ನೊಂದು ಪತನ ಅಂತ ಹೇಳಿದ್ದಾರೆ. ನ್ಯಾಯಾಂಗದ ಪಾವಿತ್ರ್ಯದ ಬಗ್ಗೆ ಭರವಸೆ ಹೊಂದಿದ್ದವ್ರ ಪಾಲಿಗೆ ಇದೊಂದು ಅಶುಭ ಸಂಕೇತದಂತೆ ಕಾಣಿಸ್ತಾ ಇದೆ ಅಂತ ಹೇಳಿದ್ದಾರೆ. ನ್ಯಾಯಾಂಗ ಮತ್ತು ಕಾರ್ಯಾಂಗದ ನಡುವೆ ಇರಬೇಕಾದಂತಹ ಅಂತರ ಇಲ್ಲವಾಗಿರೋದ್ರ ಅಪಾಯವನ್ನು, ಅವೆರಡರ ನಡುವಿನ ತೆಳುಗೆರೆ ಬಹಿರಂಗವಾಗಿ ಅಸ್ಪಷ್ಟವಾಗಿರೋದನ್ನು ಅವರು ತಮ್ಮ ಟ್ವೀಟ್ನಲ್ಲಿ ಗಮನಿಸಿದ್ದಾರೆ. ಭಾರತದ ಭವಿಷ್ಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಮಾತ್ರ ಅಲ್ಲದೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳು ಮತ್ತು ರಾಷ್ಟ್ರದಾದ್ಯಂತದ ಜಿಲ್ಲಾ ನ್ಯಾಯಾಲಯಗಳಲ್ಲಿನ ಪ್ರತಿಯೊಬ್ಬ ನ್ಯಾಯಾಧೀಶರಿಗೂ ಇದು ನೀಡಿರುವಂತಹ ಅಪಾಯಕಾರಿ ಸಂದೇಶ ತೀರಾ ಆತಂಕಕಾರಿಯಾಗಿದೆ. ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ತಮ್ಮ ಈ ಒಂದೇ ಹೆಜ್ಜೆಯ ಮೂಲಕ ತಮ್ಮದೇ ಪರಂಪರೆಗಿಂತ ಹೆಚ್ಚು ಮುಖ್ಯವಾದದನ್ನು ಅಪಾಯಕ್ಕೆ ಸಿಲುಕಿಸಿದ್ದಾರೆ. ನ್ಯಾಯಾಂಗದ ಸಮಗ್ರತೆಯೇ ರಾಜಿಯಾದಂತಾಗಿದೆ. ನ್ಯಾಯಾಂಗದ ಮುಖ್ಯಸ್ಥರಾಗಿ ಅವರದ್ರ ಸ್ವಾತಂತ್ರ್ಯವನ್ನ ಕಾಪಾಡಬೇಕಾಗಿತ್ತು. ಆದ್ರೆ ಈ ಸನ್ನಿವೇಶ ಅದಕ್ಕೂ ವಿರುದ್ಧವಾದ ಚಿತ್ರವನ್ನ ಕೊಡ್ತಾ ಇದೆ ಅಂತ ಸೌರಭ್ ದಾಸ್ ಹೇಳಿದ್ದಾರೆ. ಮುಖ್ಯ ನ್ಯಾಯಮೂರ್ತಿಗಳ ಮನೆಗೆ ಪ್ರಧಾನಿ ಮೋದಿ ಹೋಗಿ ಗಣಪತಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾರೆ. ಭಕ್ತಿಯ ನೆಪದಲ್ಲಿನ ರಾಜಕೀಯನ ಇದು? ಇದ್ರ ಬಗ್ಗೆ ಮಾತಾಡಿದ್ರೆ ಗಣಪತಿಯ ಹೆಸರಿನಲ್ಲಿ ರಾಜಕೀಯ ಶುರು ಮಾಡಿದ್ದಾರೆ ಅಂತ ಹೇಳಲಾಗತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಮೌನ ವಹಿಸಿದಾರ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸುಪ್ರೀಂ ಕೋರ್ಟ್ನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರ ಬಗ್ಗೆ ಸ್ವಾತಿ ಚತುರ್ವೇದಿ ವರದಿ ಮಾಡಿದ್ರು. ಅವ್ರು ಬರೆದ ಹಾಗೆ ಕಾರ್ಯಕ್ರಮಕ್ಕೆ ಹೋದಾಗ ಆಗಿನ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಬಳಿ ಮೋದಿ ಕೋರ್ಟ್ ನಂಬರ್ ಒನ್ ನೋಡ್ಬೇಕು ಅಂತ ಇಂಗಿತ ವ್ಯಕ್ತಪಡಿಸಿದ್ರು. ಅದು ಮುಖ್ಯ ನ್ಯಾಯಮೂರ್ತಿಗಳ ಪೀಠ ಆಗಿರುತ್ತೆ. ವರದಿಯ ಪ್ರಕಾರ ದೇಶದ ಯಾವ ಪ್ರಧಾನಿಯೂ ಆ ರೀತಿ ಮಾಡಿದ್ದಿರಲಿಲ್ಲ. ಆ ಅವಧಿಯಲ್ಲಿ ರಫೇಲ್ ವಿಚಾರ ಸೇರಿದಂತೆ ಭಾರತ ಸರ್ಕಾರದ ವಿರುದ್ಧದ ಹಲವು ಪ್ರಕರಣಗಳು ಮುಖ್ಯ ನ್ಯಾಯಮೂರ್ತಿಗಳ ಪೀಠದಲ್ಲಿ ನಡೀತಾ ಇದ್ವು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ಗೆ ಎಪ್ಪತ್ತೈದು ತುಂಬಿದ ಹೊತ್ತಿನ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಇದ್ರು, ಮುಖ್ಯ ನ್ಯಾಯಮೂರ್ತಿಗಳು ಕೂಡ ಇದ್ರು. ಯಾರಿಗೂ ಇದೇನಾಗ್ತಾ ಇದೆ ಅಂತ ಅನ್ನಿಸ್ಲೇ ಇಲ್ಲ. ಈಗ ಮುಖ್ಯ ನ್ಯಾಯಮೂರ್ತಿಗಳ ಮನೆಯಲ್ಲಿನ ಗಣಪತಿ ಪೂಜೆಯಲ್ಲಿ ಪ್ರಧಾನಿ ಭಾಗವಹಿಸಿದ್ರ ಬಗ್ಗೆ ಟ್ರೈಬಲ್ ಆರ್ಮಿ ಅನ್ನುವಂಥ ಮೂರು ಲಕ್ಷ ಮಂದಿ ಫಾಲೋವರ್ಗಳಿರುವಂತಹ ಟ್ವಿಟ್ಟರ್ ಹ್ಯಾಂಡಲ್ ಇದು ಧರ್ಮ ನಿರಪೇಕ್ಷತೆ ಮತ್ತು ನ್ಯಾಯ ನಿಷ್ಪಕ್ಷಪಾತದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎತ್ತತ್ತೆ. ಸರ್ಕಾರದ ಪ್ರಮುಖ ವ್ಯಕ್ತಿಯ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮದಲ್ಲಿರೋದು ನ್ಯಾಯಾಂಗದ ಸ್ವಾತಂತ್ರ್ಯ ಮತ್ತು ವಿಶ್ವಾಸನೀಯತೆಯನ್ನು ದುರ್ಬಲಗೊಳಿಸುತ್ತೆ ಅಂತ ಹೇಳಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ಪ್ರಕಟಿಸಿದಂಥ ವರದಿಯೊಂದು ಹೇಳೋ ಹಾಗೆ ವಿ ಎಚ್ ಪಿ ಆಯೋಜಿಸಿದಂಥ ನ್ಯಾಯಾಧೀಶರುಗಳ ಸಮ್ಮೇಳನದಲ್ಲಿ ಮೂವತ್ತಕ್ಕೂ ಹೆಚ್ಚು ನಿವೃತ್ತ ನ್ಯಾಯಾಧೀಶರು ಪಾಲ್ಗೊಂಡಿದ್ರು.
ಕಾನೂನು ಮಂತ್ರಿ ಕೂಡ ಹೋಗಿದ್ರು. ಸಮಾವೇಶದಲ್ಲಿ ವಕ್ಫ್ ಮಸೂದೆ, ವಾರಣಾಸಿ ಮತ್ತು ಮಥುರಾ ಕುರಿತ ಚರ್ಚೆ ಆಗಿತ್ತು. ಆದ್ರೆ ಪಾಲ್ಗೊಂಡಿದ್ದಂಥ ನಿವೃತ್ತ ನ್ಯಾಯಾಧೀಶರುಗಳ ಹೆಸರನ್ನ ಪ್ರಕಟಿಸಿರಲಿಲ್ಲ. ಕಡೆಗೆ ಅವರು ಯಾರು ಅನ್ನೋದನ್ನ ಪತ್ತೆ ಮಾಡಿದಂಥ the Quint V H P ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಕಾರಣ ಏನಿತ್ತು ಅನ್ನುವಂಥ ಪ್ರಶ್ನೆಯನ್ನ ಇಟ್ಟಿತ್ತು. ಹೆಚ್ಚಿನವರು ಇದಕ್ಕೆ ಉತ್ತರಿಸಿರಲಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶ ಹೇಮಂತ್ ಗುಪ್ತಾ ವಿಎಚ್ಪಿ ಸಮಾವೇಶದಲ್ಲಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಮಾತನಾಡಿದ್ದಾಗಿ ಹೇಳಿದ್ದನ್ನ ಕ್ವಿಂಟ್ ಉಲ್ಲೇಖ ಮಾಡಿತ್ತು. ಅದೇ ಹೇಮಂತ್ ಗುಪ್ತಾ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದಂಥ ಸಂದರ್ಭದಲ್ಲಿ ಹಿಜಾಬ್ ನಿಷೇಧ ಕುರಿತ ಕರ್ನಾಟಕ ಹೈಕೋರ್ಟ್ನ ತೀರ್ಪನ್ನ ಎತ್ತಿ ಹಿಡಿದಿದ್ರು. ನಿವೃತ್ತರಾದ ಎರಡು ತಿಂಗಳ ಬಳಿಕ ಅವರು ನ್ಯೂ ಡೆಲ್ಲಿ ಇಂಟರ್ನ್ಯಾಷನಲ್ ಆರ್ಬಿಟ್ರೇಷನ್ ಸೆಂಟರ್ನ ಅಧ್ಯಕ್ಷರಾಗಿ ನೇಮಕಗೊಂಡಿದ್ರು. ವಿಎಚ್ಪಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂಥ ಕಾನೂನು ಮಂತ್ರಿ ಅರ್ಜುನ್ ರಾಮ್ ಮೇಘ್ವಾಲ್ ಕಾರ್ಯಕ್ರಮದ ಫೋಟೋವನ್ನು ಹಂಚಿಕೊಂಡಿದ್ರು. ಬಿಚ್ಚಿಡುವಂಥದ್ದು ಏನೂ ಇಲ್ಲವಾದ್ರೂ ಇದರಲ್ಲಿ ಹೇಳ್ಕೊಳ್ಳುವಂಥದ್ದು ಏನಿದೆ ಅನ್ನೋದೇ ಪ್ರಶ್ನೆ. ಈಗ ಕೋಲ್ಕತ್ತಾ ಹೈಕೋರ್ಟ್ನ ಜಡ್ಜ್ ಆಗಿದ್ದಂಥ ಅಭಿಜಿತ್ ಗಂಗೋಪಾಧ್ಯಾಯ್ ರಾಜೀನಾಮೆಯನ್ನ ನೀಡಿ ಬಿಜೆಪಿ ಸೇರಿದ್ದು ಆಯ್ತು, ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆದ್ದಿದ್ದು ಆಯ್ತು. ನ್ಯಾಯಾಂಗ ಮತ್ತು ಕಾರ್ಯಾಂಗದ ನಡುವಿನ ಗೆರೆ ಇಲ್ಲವಾಗ್ತಾ ಇರೋದನ್ನ ಸೂಚಿಸುವಂತಹ ಇಂಥ ಸಂಗತಿಗಳು ಈಗಿನ ಈ ವಿಡಿಯೋಗಿಂತ ಮೊದಲು ಇದ್ವು ಮತ್ತು ವ್ಯಾಪಕವಾಗಿಯೇ ಇದ್ವು. ನ್ಯಾಯಾಂಗದ ವಿಚಾರ ಮಾತ್ರ ಅಲ್ಲ, ಚುನಾವಣಾ ಆಯೋಗದ ವಿಚಾರ ಕೂಡ ಇಲ್ಲಿ ಬರುತ್ತೆ. ಈ ವಿಚಾರವನ್ನ ರಾಹುಲ್ ಗಾಂಧಿ ಅವರು ಮತ್ತೆ ಮತ್ತೆ ಎತ್ತಿದ್ದಾರೆ. ದೇಶದ ಎಲ್ಲಾ ಸ್ವಾಯತ್ತ ಸಂಸ್ಥೆಗಳನ್ನ ಬಿಜೆಪಿ ಮತ್ತು ಆರ್ ಎಸ್ ಎಸ್ ತಮ್ಮ ವಶ ಮಾಡ್ಕೊಳ್ತಾ ಇವೆ ಅಂತ ರಾಹುಲ್ ಗಾಂಧಿ ಹೇಳ್ತಾನೆ ಬಂದಿದ್ದಾರೆ. ಈಗ ಅಮೆರಿಕಾದಲ್ಲೂ ಕೂಡ ಅವರು ಈ ವಿಚಾರವಾಗಿ ಮಾತಾಡಿದ್ದಾರೆ. ಎರಡು ಸಂಗತಿಗಳಿವೆ. ಮೊದಲನೇದಾಗಿ, ಚುನಾವಣೆಯನ್ನ ಗೆಲ್ಲೋದು, ನಾವು ಬಿಜೆಪಿ ವಿರುದ್ಧ ಚುನಾವಣೆಯನ್ನ ಗೆಲ್ತೀವಿ ಅನ್ನೋದ್ರ ಬಗ್ಗೆ ವಿಶ್ವಾಸ ಇದೆ. ಆದ್ರೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಹಾಳ್ಗೆಡವಿದ್ದನ್ನ ಸರಿಪಡಿಸೋದು ಮಾತ್ರ ಬಹಳ ಕಷ್ಟಕರ.
Prior to the election, we kept stressing on the idea that the institutions have been captured. And whenever we'd go, India Alliance would go, we'd go, we'd stress on this idea that, look, the institutions are captured and we don't have a fair playing field. Uh, the education system is captured by the R S S, the media system is captured, the investigative agencies are captured. And we kept saying this, and people were not quite getting it. The Election Commission was doing what they wanted. I mean, the entire campaign was structured so Mister Modi could, you know, do his thing across the country. States where they were weak were designed differently than states where they, they were strong. Um, so I don't, I don't view it as a free election at all. I view it as a rather controlled election.
ವಿಪಕ್ಷದ ಮೇಲೆ ದಾಳಿ ಮಾಡೋದಕ್ಕೆ ವ್ಯವಸ್ಥೆಯನ್ನ ಬಳಸ್ಕೊಳ್ಳಲಾಗತ್ತೆ. ಹೇಗೆ ಮತ್ತೆ ಸ್ವಾಯತ್ತ ಸಂಸ್ಥೆಗಳನ್ನ ನಿಷ್ಪಕ್ಷಪಾತಿಯಾಗಿಸೋದು ಅನ್ನೋದೇ ಈಗ ಭಾರತದಲ್ಲಿರುವಂತಹ ನಿಜವಾದ ಸವಾಲಾಗಿದೆ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ. ದ್ವೇಷ ರಾಜಕಾರಣ ಅಂದಾಜಿಗೂ ಕೂಡ ಸಿಗದ ಹಾಗೆ ಸ್ವಾಯತ್ತ ಸಂಸ್ಥೆಗಳ ಪತನ ನಡೀತಾ ಇದೆ. ನೋಡೋದಕ್ಕೆ ಸುಂದರವಾಗಿ ಕಾಣಿಸ್ಬಿಡುವಂತಹ ಪತನ ಹಾಗೆ ಅದನ್ನ ರೋಚಕವಾಗಿಸುವಂತಹ ತಂತ್ರಗಾರಿಕೆ ತೀರಾ ಅಪಾಯ ತರಲಿವೆ ಅನ್ನೋದು ಮಾತ್ರ ಸತ್ಯ. ಇಲ್ಲಿ ಬಡವರ ಮನೆಯನ್ನ ಬುಲ್ಡೋಸರ್ ಬಳಸಿ ಕೆಡವಲಾಗತ್ತೆ. ಅತಿಕ್ರಮಿಸಲಾಗಿತ್ತು ಅಂತ ಬಿಂಬಿಸಿ ಒಂದು ಸಮುದಾಯದ ನೆಲೆಯನ್ನೇ ನೆಲಸಮವಾಗಿಸಲಾಗತ್ತೆ.
ಗುಂಪು ಹಿಂಸಾಚಾರದ ಬಗ್ಗೆ ಸುಪ್ರೀಂ ಕೋರ್ಟ್ ವಿಸ್ತೃತ ನಿದರ್ಶನವನ್ನ ನೀಡಿದೆ. ಆದ್ರೆ ಗುಂಪು ಹಿಂಸೆ ನಿಂತತಾ? ಈಗ ಮುಖ್ಯ ನ್ಯಾಯಮೂರ್ತಿಗಳ ಮನೆಯ ಗಣಪತಿ ಪೂಜೆಯಲ್ಲಿ ಮೋದಿ ಪಾಲ್ಗೊಂಡಿದ್ರ ಬಗ್ಗೆ ಯಾಕೆ ನಾಯಕರು ಮೌನವಾಗಿದ್ದಾರೆ? ಸೌರಭ್ ದಾಸ್ ಈ ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ. ಕೆಲವು ಗೌರವಾನ್ವಿತರನ್ನ ಹೊರತುಪಡಿಸಿದ್ರೆ ಯಾವ ಸಂಸದರು ಇದನ್ನ ಗಮನಕ್ಕೆ ತೆಗೆದುಕೊಂಡಿಲ್ಲ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಾದ್ರೂ ಇದ್ರ ಬಗ್ಗೆ ಆತ್ಮಸಾಕ್ಷಿ ಹೇಳಿಕೆಯನ್ನ ನೀಡಬಾರ್ದು ಅಂತ ಕೇಳಿರುವ ಅವರು ರಾಹುಲ್ ಅವರನ್ನ ಟ್ಯಾಗ್ ಮಾಡಿದ್ದಾರೆ. ಸಂಸದರು ಇದನ್ನ ಖಂಡಿಸಲೇಬೇಕಲ್ವಾ? ನ್ಯಾಯಾಂಗದ ಸ್ವಾತಂತ್ರ್ಯದ ಮಹತ್ವವನ್ನ ಅವರೆಲ್ಲ ಸ್ಪಷ್ಟವಾಗಿ ಪ್ರತಿಪಾದಿಸಬೇಕಲ್ವಾ ಅಂತ ಕೇಳಿದ್ದಾರೆ. ಈ ಹಿಂದೆ ಸೇನಾ ಮುಖ್ಯಸ್ಥರು ರಾಜಕೀಯ ಹೇಳಿಕೆಗಳನ್ನ ನೀಡುವಾಗ ಅದನ್ನ ಸಂಸದರೆಲ್ಲ ಪ್ರಶ್ನೆ ಮಾಡಿದ್ರು. ಆದ್ರೆ ಇಲ್ಲಿ ಯಾವ್ದವ್ರನ್ನೆಲ್ಲ ಪ್ರತಿಕ್ರಿಯೆ ನೀಡದಂತೆ ತಡೀತಾ ಇದೆ ಅನ್ನುವಂಥ ಪ್ರಶ್ನೆಯನ್ನ ದಾಸ್ ಹಾಕಿದ್ದಾರೆ. ಮೋದಿ ಸರ್ಕಾರದ ಇಂಥದೇ ಇತರ ಯಾವುದೇ ಕ್ರಮದಂತೆ ಇದು ಕೂಡ ಸಂವಿಧಾನಕ್ಕೆ ಅಪಾಯಕಾರಿ ಅಂತ ಅವರು ಹೇಳಿದ್ದಾರೆ. ವಿಡಿಯೋ ನೋಡಿದ್ರೆ ಅದನ್ನ ಎಡಿಟ್ ಮಾಡಿ ಅಷ್ಟೇ ಬೇಗ ಟ್ವಿಟರ್ನಲ್ಲಿ ಹಂಚ್ಕೊಂಡಿದ್ದನ್ನ ನೋಡಿದ್ರೆ ಈ ಯಾವುದು ಕೂಡ ಆಕಸ್ಮಿಕವಾಗಿ ನಡೆದದ್ದಲ್ಲ, ಎಲ್ಲವೂ ಯೋಜಿತ ಅನ್ನೋದು ತಿಳಿಯುತ್ತೆ ಅಂತ ಹೇಳ್ತಾರೆ ಪತ್ರಕರ್ತ ರವೀಶ್ ಕುಮಾರ್. ಸಿಜೆ ಚಂದ್ರಚೂಡ್ ಅವರು ಮೋದಿ ಅವರನ್ನ ಖಾಸಗಿಯಾಗಿ ತಮ್ಮ ನಿವಾಸಕ್ಕೆ ಭೇಟಿ ನೀಡೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಆಘಾತಕಾರಿ. ಕಾರ್ಯಾಂಗದಿಂದ ನಾಗರಿಕರ ಮೂಲಭೂತ ಹಕ್ಕನ್ನ ರಕ್ಷಿಸುವಂತಹ ಜವಾಬ್ದಾರಿ ಹೊಂದಿರುವ ಮತ್ತು ಆ ಮೂಲಕ ಸರ್ಕಾರ ಸಂವಿಧಾನದ ವ್ಯಾಪ್ತಿಯಲ್ಲೇ ಕಾರ್ಯನಿರ್ವಹಿಸುತ್ತೆ ಅಂತ ಖಚಿತಪಡಿಸುವಂತಹ ನ್ಯಾಯಾಂಗದ ವಿಚಾರವಾಗಿ ಇದು ಕೆಟ್ಟ ಸಂದೇಶವನ್ನ ನೀಡುತ್ತೆ. ಅದಕ್ಕಾಗಿಯೇ ಕಾರ್ಯಾಂಗ ಮತ್ತು ನ್ಯಾಯಾಂಗದ ನಡುವೆ ಕೈಯಳತೆಯ ಅಂತರ ಇರಬೇಕು ಅಂತ ಪ್ರಶಾಂತ್ ಭೂಷಣ್ ಹೇಳಿದ್ದಾರೆ. ವೇಷಭೂಷಣಗಳ ಮೂಲಕನೇ ರಾಜಕೀಯ ಆಟವಾಡುವಂತಹ ಮೋದಿ ತಮಿಳುನಾಡಿಗೆ ಹೋದ್ರೆ ಲುಂಗಿಯಲ್ಲಿ, ಪೂರ್ವ ರಾಜ್ಯಗಳಿಗೆ ಹೋದ್ರೆ ಅಲ್ಲಿನ ಸಾಂಪ್ರದಾಯಿಕ ಉಡುಗೆಯಲ್ಲಿ ಕಾಣಿಸ್ಕೊಳ್ತಾರೆ. ಈಗ ಮೋದಿ ಮುಖ್ಯ ನ್ಯಾಯಮೂರ್ತಿಗಳ ಮನೆಗೆ ಮಹಾರಾಷ್ಟ್ರದ ಸಾಂಪ್ರದಾಯಿಕ ಉಡುಪನ್ನ ಧರಿಸಿ ಬಂದಿದ್ರು. ಇದನ್ನ ನೋಡಿದ ಮೇಲೆ ನಿಮಗೂ ಕೂಡ ನ್ಯಾಯಾಂಗದ ವ್ಯವಸ್ಥೆಯ ಬಗ್ಗೆ ಅನುಮಾನ ಬರತೊಡಗಿದ್ರೆ ಈವರೆಗೂ ಏನೇನಾಗಿದೆ ಅನ್ನೋದನ್ನ ಒಮ್ಮೆ ನೆನಪು ಮಾಡ್ಕೊಳ್ಬೇಕು. ದೇಶದಲ್ಲಿ ಕಳೆದ ಹಲವು ವರ್ಷಗಳಿಂದ ಯಾರನ್ನೋ ಜೈಲಿಗೆ ತಳ್ಳೋದು, ಜಾಮೀನು ಕೊಡದೇ ಇರೋದು ಇವೆಲ್ಲವೂ ಅನಾಯಾಸವಾಗಿ ನಡೀತಾ ಇವೆ. ಬಂಧಿತರ ಕುಟುಂಬಸ್ಥರು ಅವ್ರ ಬಿಡುಗಡೆಗಾಗಿ ತಿಂಗಳುಗಟ್ಲೆ ವರ್ಷಗಟ್ಲೆ ಅಲೆದಾಡುವಂತೆ ಮಾಡಲಾಗತ್ತೆ. ದೇಶದಲ್ಲಿ ಯಾರದೇ ಬದುಕನ್ನು ಬೇಕಾದ್ರೂ ಹಾಳುಗೆಡುವುದು ಅತ್ಯಂತ ಸುಲಭವಾಗ್ತಾ ಇದೆ. ಮತ್ತು ಹೀಗಾಗೋದಿಕ್ಕೆ, ಈ ರೀತಿ ಮಾಡೋದಿಕ್ಕೆ ಅಧಿಕಾರಸ್ಥರ ಇಶಾರೆ ಇದ್ದೇ ಇರುತ್ತೆ ಅನ್ನೋದು ಕೂಡ ರಹಸ್ಯ ಏನಲ್ಲ. ಈಗ ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.